ನನ್ನ ಮನೆ ಅಡ್ರೆಸ್ ಲೀಕ್ ಮಾಡಿರೋರ್ಗೆ, ನನ್ನ ಫೋನ್ ನಂಬರ್ ಲೀಕ್ ಮಾಡಿರೋರ್ಗೆ ನನ್ನ ಹುಡ್ಕೊಂಡು ಬಂದು ಹೊಡೆಯೋದು ಮ್ಯಾಟರೇ ಆಗಲ್ಲ. ಸೊ ಹೇಳೋಕ್ಕಾಗಲ್ಲ ನನ್ನ ಜೊತೆ ಯಾವಾಗೇನಾಗುತ್ತೆ ಅಂತ. ಹಾಗಾಗಿ ಎಲ್ಲ ಕಂಟೆಂಟ್ ಕ್ರಿಯೇಟರ್ಸಲ್ಲೂ ನಾನು ಕೇಳ್ಕೊತಾ ಇದ್ದೀನಿ, ಪ್ಲೀಸ್ ಈ ಒಂದು ವಿಷಯದಲ್ಲಿ ನಿಮ್ಮ ವಾಯ್ಸ್ನ ರೇಸ್ ಮಾಡಿ. ನಮ್ಮ ಕನ್ನಡ ಕಮ್ಯುನಿಟಿ, ಯೂಟ್ಯೂಬ್ ಕಮ್ಯುನಿಟಿನ ಪವರ್ ಏನು ಅಂತ ಈಗಲಾದರೂ ತೋರಿಸ್ಕೊಡಿ. ದಯವಿಟ್ಟು ಎಲ್ಲರೂ ಒಂದಾಗಿ ಅಂತ ಕೇಳ್ಕೊತೇನೆ.
ಕನ್ನಡ ಯೂಟ್ಯೂಬ್ ಅಲ್ಲಿ ಒಂದು ಸೆನ್ಸೇಷನಲ್ ಯೂಟ್ಯೂಬ್ ವಿಡಿಯೋ ಬಂದಿದೆ, which has created lot of controversy. And Sameer M D ಅವ್ರಿಗೆ great efforts and salute. Content present ಮಾಡಿರೋದು ಅಂಡ್ ಹೇಳಿರೋ ರೀತಿ ಗ್ರೇಟ್ ಥಿಂಗ್. ಅಂಡ್ ಅದನ್ನ ಹೇಳಕ್ಕೂ ಗಟ್ಸ್ಬೇಕು guys. So he has done it and voice raise ಮಾಡಿದ್ದಾರೆ ಅಂಡ್ ಅದನ್ನ ನಾವು ಕಂಟಿನ್ಯೂ ಮಾಡಬೇಕು. ಈಗ ಒಂದು ಸ್ಟೋರಿ ನೋಡಿದೆ ಅವ್ರದ್ದು, ವೇರ್ ಹ್ಯಾಸ್ ಕೇಳಿದ್ದಾರೆ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ, ಈ ಟೈಮಲ್ಲಿ ನಂಗೆ ಸಪೋರ್ಟ್ ಮಾಡಿಲ್ಲ, ಯಾವ ಟೈಮಲ್ಲಿ ನಂಗೆ ಏನ್ ಆಗ್ಬೋದು ಅಂತ ಗೊತ್ತಿಲ್ಲ ಅಂತ ಅವರೇ ಹೇಳ್ತಾ ಇದಾರೆ. ಸೊ ಈಗ ನಾವು ವಾಯ್ಸ್ ರೇಸ್ ಮಾಡಲೇಬೇಕು. ಯಾರ್ಯಾರು ಈ ವಿಡಿಯೋ ನೋಡಿಲ್ಲ ಹೋಗಿ ನೋಡಿ ಅಂಡ್ ಆದಷ್ಟು ವಿಡಿಯೋನ ಶೇರ್ ಮಾಡಿ. And I don't know how to support him. ಇನ್ನೂ ಎಷ್ಟು ಸಪೋರ್ಟ್ ಮಾಡೋದು, ಯಾವ ರೀತಿ ಮಾಡೋದು ನಂಗೆ ಗೊತ್ತಿಲ್ಲ. ಬಟ್ ಅವ್ರನ್ನ ಫಾಲೋ ಮಾಡಿಟ್ಟಿರಿ, ಅಪ್ಡೇಟ್ ನೋಡ್ತಾ ಇರಿ ಅವ್ರದ್ದು. And great efforts brother, salute. Any moment we all are here, ನಾವೆಲ್ಲ ಇಲ್ಲಿದ್ದೀವಿ ಕನ್ನಡದವರು.
ನಿಮಗೆಲ್ಲ ಗೊತ್ತು ಏನಾಗ್ತಿದೆ ಕರ್ನಾಟಕದಲ್ಲಿ ಅಂತ. ಫಸ್ಟ್ ಆಫ್ ಆಲ್ ನಾನು ಸಮೀರ್ ಎಂ ಡಿ ಅವರಿಗೆ ಹ್ಯಾಟ್ಸ್ ಆಫ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ಇದು ಎರಡು ಮೂರು ದಿವಸಗಳಿಂದ ವೈರಲ್ ಆಗ್ತಿರೋ ವಿಷಯ ಅಲ್ಲ, ಇದು ಆಕ್ಚುಲಿ ಹದಿನೈದು ವರ್ಷದಿಂದ ನ್ಯಾಯಕ್ಕೋಸ್ಕರ ಹೋರಾಡ್ತಿರೋಂಥ ವಿಷಯ. ಬಟ್ ಈ ಒಂದು ವಿಡಿಯೋ ಮೂಲಕ ಪ್ರತಿಯೊಬ್ಬ ಕನ್ನಡಿಗನು ಕೂಡ ಈ ವಿಚಾರದ ಬಗ್ಗೆ ಯೋಚನೆ ಮಾಡ್ತೇನೆ. So I think this is the right time. At least ಈ ಒಂದು ಸಮಯದಲ್ಲೂ ಕೂಡ ಸೌಜನ್ಯ ಅವರಿಗೆ ನ್ಯಾಯ ಸಿಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಯಾ.
ಸಮೀರ್ ಎಮ್ ಡಿ ಅವ್ರ ವಿಡಿಯೋ ನೋಡಿದೆ ಗೈಸ್, ನನಗಂತೂ ರೋಮಾಂಚನ ಆಗೋಯ್ತು, ಹೆವಿ ಶಾಕ್ ಆಗೋಯ್ತು. ಸೌಜನ್ಯ ಕೇಸ್ ಅವ್ರ ಬಗ್ಗೆ ಹೇಳ್ಬೇಕಾದ್ರೆ ಲಿಂಕ್ ಆಗಿರೋ ಅಡಿಷನಲ್ ಫೋರ್ ಕೇಸ್ ಬಗ್ಗೆ ಹೇಳಿದಾಗ ಅಷ್ಟು ಪ್ರಿಸೈಸ್ ಆಗಿ ಹೇಳಿದ್ದಾರೆ. ಎಷ್ಟು ದಿನ ತಗೊಂಡ್ರೋ ಗೊತ್ತಿಲ್ಲ, ಎಲ್ಲಿಂದ ಗ್ರಾಪ್ ಮಾಡಿದ್ರೋ ಗೊತ್ತಿಲ್ಲ, ಆದರೂ ಚೆನ್ನಾಗಿ ಹೇಳಿದ್ದಾರೆ. ಈ ವಿಡಿಯೋ ನೋಡಿದ ಮೇಲಿಂದ ನನಗಿರೋ ಭಯ ಒಂದೇ, ಅವ್ರಿಗೇನಾಗುತ್ತೆ ಅಂತ. ಸೊ ಅಂದರೆ ಅವರು ವಿಡಿಯೋ ಅಪ್ಲೋಡ್ ಮಾಡ್ಬೇಕಾದ್ರೆ ನಿಮ್ಮ ಮೇಲೆ ಒಂದು ನಂಬಿಕೆ ಇಟ್ಕೊಂಡಿದ್ದಾರೆ, ಜನ ನೋಡ್ತಾ ಇರೋ ಜನರ ಮೇಲೆ ಒಂದು ನಂಬಿಕೆ ಇಟ್ಕೊಂಡಿದ್ದಾರೆ. ವಿಡಿಯೋ ಹೆಂಗಿದ್ರು ಪೊಲೀಸವ್ರು ಕರೆದೇ ಕರೆದ್ರೆ ಹೆಂಗೆ ನೀನು ಡಿಫೈನ್ ಮಾಡ್ತೀಯ ಅಂದ್ಬಿಟ್ಟು ಎಂಕ್ವೈರಿಗೆ. ಆ ಎಂಕ್ವೈರಿ ಟೈಮಲ್ಲಿ ಅವ್ರಿಗೆ ಬ್ರೂಟಾಲಿಟಿ ಆಗಬಾರ್ದು ಅಂದರೆ ನೀವೆಲ್ಲರೂ ಒಂದು ಕೆಲಸ ಮಾಡಬೇಕು, ಎರಡು ಕೆಲಸ ಮಾಡಬೇಕು. ಒಂದು, ನಾನು ಈ ವಿಡಿಯೋನ ಡ್ರೈವ್ಗೆ ಅಪ್ಲೋಡ್ ಮಾಡಿ ಲಿಂಕ್ ಸ್ಟೋರಿಲಿ ಹಾಕಿರ್ತೀನಿ, ಎಲ್ಲ ಡೌನ್ಲೋಡ್ ಮಾಡ್ಕೊಂಡು ನೀವು ನಿಮ್ಮ ಯೂಟ್ಯೂಬಲ್ಲಿ ಹಂಗೆ ಬ್ಲಾಸ್ಟ್ ಮಾಡಿಬಿಡಿ. ಎರಡು, ಸಮೀರ್ ಎಮ್ ಡಿ ಅವ್ರ ಲೈಫ್ ಸ್ಟೇಟಸ್ ಏನಾಗಿದೆ ಅಂತ ಡಿಮ್ಯಾಂಡ್ ಮಾಡಿ, ಕೇಳೋದಲ್ಲ ಡಿಮ್ಯಾಂಡ್ ಮಾಡಿ. ಅವ್ರು ಹೆಂಗಿದಾರೋ ಏನಿದಾರೋ ಗೊತ್ತಿಲ್ಲ. ಇವಾಗ ನಾವು ಅವ್ರನ್ನ ಕೈ ಬಿಟ್ಬಿಟ್ರೆ ಮತ್ತೆ ಇಂಥವರೆಲ್ಲ ಸೋರ್ಸ್ ಇನ್ಫಾರ್ಮೇಷನ್ ಈ ಥರ ಆಗ್ತಿರೋ ಸೀನ್ಗಳನ್ನೆಲ್ಲ ಎಕ್ಸ್ಪ್ಲೇನ್ ಮಾಡೋಕ್ಕೆ ಸೋಷಿಯಲ್ ಮೀಡಿಯಲ್ಲಿ ಬರಲ್ಲ. ನಾವೇ ಸಪೋರ್ಟಿಗೆ ನಿಲ್ಬೇಕು ಇವಾಗ. ಸೊ ಒಂದು, ನಿಮ್ಮ ಸೋಷಿಯಲ್ ನಿಮ್ಮ ಯೂಟ್ಯೂಬಲ್ಲಿ ವಿಡಿಯೋನ ಅಪ್ಲೋಡ್ ಮಾಡಿ, ಲಿಂಕ್ ಬಯೋಲ ಕೊಟ್ಟಿರ್ತೀನಿ. ಮತ್ತು ಇನ್ನೊಂದು, ಅವ್ರು ಸಮೀರ್ ಎಮ್ ಡಿ ಅವ್ರು ಹೇಗಿದ್ದಾರೆ ಅನ್ನೋ ಲೈಫ್ ಸ್ಟೇಟಸ್ ನಿಮ್ಗೆ ಗೊತ್ತಾಗಬೇಕು. ಆ ಥರ ಏನಾದರೂ ಒಂದು ಡಿಮ್ಯಾಂಡ್ ಮಾಡಬೇಕು, ಆ ಥರ ಏನಾದ್ರು ಸ್ಟಾರ್ಟ್ ಮಾಡಬೇಕು.
ನೋಡಿ, ನಮ್ಮ ಭಾರತ ದೇಶದಲ್ಲಿ ಒಂದು ಕಾನೂನಿದೆ. ಒಂದು ಕಾನೂನು ಏನ್ ಹೇಳುತ್ತೆ ಅಂತಂದ್ರೆ, ಭಾರತದಲ್ಲಿ ಯಾವ್ದೆಲ್ಲ ಹಿಂದೂ ಟೆಂಪಲ್ಸ್ ಇದಾವೋ ಅವೆಲ್ಲ ಗೌರ್ಮೆಂಟ್ ಪ್ರಾಪರ್ಟಿ. ಸೊ ಈ ಒಂದು ಕಾನೂನಿನ ಪ್ರಕಾರ ಗೌರ್ಮೆಂಟ್ ಇಂಡಿಯಾದಲ್ಲಿರುವಂತಹ ಎಲ್ಲಾ ಹಿಂದೂ ಟೆಂಪಲ್ಸ್ ನ ತನ್ನ ಕಂಟ್ರೋಲ್ ಅಲ್ಲಿ ತಗೋತಾ ಇರ್ಬೇಕಾದ್ರೆ ಧರ್ಮಸ್ಥಳ ಶ್ರೀ ಮಂಜುನಾಥ ದೇವಸ್ಥಾನಕ್ಕೂ ರೀಚ್ ಔಟ್ ಮಾಡ್ತಾರೆ. ಇಷ್ಟು ದಿನ ಟೆಂಪಲ್ ನ ಕಂಟ್ರೋಲ್ ಮಾಡ್ತಿದ್ದಂತ ಕುಟುಂಬ ಏನ್ ಹೇಳುತ್ತೆ ಗೊತ್ತಾ? ಇಲ್ಲ ಇಲ್ಲ, ಇದು ಹಿಂದೂ ಟೆಂಪಲ್ ಅಲ್ಲ, ಇದು ಜೈನ್ ಫ್ಯಾಮಿಲಿಗೆ ಬಿಲಾಂಗ್ ಮಾಡುವಂತಹ ಒಂದು ಪ್ರೈವೇಟ್ ಟೆಂಪಲ್ ಅಂತ ಹೇಳ್ತಾರೆ. ನಾನು ಇಷ್ಟು ದಿನ ಧರ್ಮಸ್ಥಳ ಶ್ರೀ ಮಂಜುನಾಥ ದೇವಸ್ಥಾನ ಒಂದು ಹಿಂದೂ ಟೆಂಪಲ್ ಅಂತ ಅನ್ಕೊಂಡಿದ್ದೆ. ಆದ್ರೆ ಈಗಷ್ಟೇ ನನ್ಗೂ ಗೊತ್ತಾಗಿದ್ದು ಇದು ಹಿಂದೂ ಟೆಂಪಲ್ ಅಲ್ಲ, ಇದು ಒಂದು ಜೈನ್ ಫ್ಯಾಮಿಲಿಗೆ ಬಿಲಾಂಗ್ ಮಾಡುವಂತಹ ಪ್ರೈವೇಟ್ ಜೈನ್ ಟೆಂಪಲ್ ಅಂತ.
ಸೌಜನ್ಯ ಕೇಸ್ ವಿಷಯಕ್ಕೆ ಡೀಟೇಲ್ ಆಗಿ ವಿಡಿಯೋ ಫುಲ್ ಆಗಿ ಕ್ಲೀನ್ ಆಗಿ ಎಕ್ಸ್ಪ್ಲೇನ್ ಮಾಡ್ಬಿಟ್ಟಿದ್ದಾರೆ. ಆ ಎಕ್ಸ್ಪ್ಲನೇಷನ್ ಅಲ್ಲಿ ಎಷ್ಟೊಂದು ಟ್ರೂತ್ಸ್ ರಿವೀಲ್ ಆಗಿದೆ ಅಂದ್ರೆ, ಅವ್ರ ವಿಡಿಯೋನ ಬೇರೆಯವ್ರ ಅವ್ರ ಕೈಲಿ ಪ್ರೈವೇಟ್ ಮಾಡಿಸಿ ನೆಕ್ಸ್ಟ್ ಅವ್ರು ಏನೇ ಆದ್ರೂ ಪರವಾಗಿಲ್ಲ ಅಂತ ಅನ್ಲೀಶ್ ಮಾಡಿ ತಿರ್ಗಾ ವಿಡಿಯೋನ ರಿವರ್ಸ್ ಮಾಡ್ಬಿಟ್ಟಿದ್ದಾರೆ. ಈಗಂತೂ ಅವ್ರು ನಿಮ್ ಸಪೋರ್ಟ್ ಬೇಕೇ ಬೇಕಾಗುತ್ತೆ. ಅವ್ರು ನಿನ್ನ ಅನ್ಕೊಂಡೇ ವಿಡಿಯೋ ಹಾಕಿರ್ತಾರೆ. ಜಸ್ಟ್ ನೀವೇನ್ ಮಾಡ್ಬೇಕಂದ್ರೆ ಅವ್ರ ವಿಡಿಯೋನ ಸೋಷಿಯಲ್ ಮೀಡಿಯಾ ಎಲ್ಲ ಕಡೆ ಸ್ಪ್ರೆಡ್ ಮಾಡಿ. ಯಾಕಂದ್ರೆ ಪೊಲೀಸ್ ಅವರನ್ನ ಕರ್ದ್ಬಿಟ್ಟು ಹೆಂಗ್ ಡಿಫೆಂಡ್ ಮಾಡ್ಕೊಂತೀಯ ಅಂದ್ಮೇಲೆ ಅವ್ರಿಗೆ ಮೆಂಟಲಿ ಡಿಪ್ರೆಸ್ ಆಗಬಾರ್ದು. ಡಿಪ್ರೆಸ್ ಆದ್ರೆ ನೆಕ್ಸ್ಟ್ ಈ ತರ ಅಸಲಿ ಸತ್ಯಗಳನ್ನ ಯಾರು ಹೊರಗಡೆ ಬಿಡಲ್ಲ. ನ್ಯೂಸ್ ಚಾನಲ್ಗಳ ಕತೆ ಎಲ್ಲ ನಿಮ್ಗೆ ಗೊತ್ತಿರೋದೆ. ಅವ್ರ ಅಕೌಂಟ್ ಕೆಳಗಡೆ ಟ್ಯಾಗ್ ಮಾಡಿರ್ತೀನಿ, ಅವ್ರಿಗೆ ಏನ್ ಆಗ್ತಿದೆ ಇಲ್ಲ ಅಂತ ಅವ್ರ ಅಕೌಂಟ್ ಸ್ಟೇಟಸ್ ನ ಡಿಮ್ಯಾಂಡ್ ಮಾಡ್ತಾ ಇರಿ.
ತನಿಖೆ ಮಾಡಲಿಕ್ಕೆ ಫಸ್ಟ್ ಗೌರ್ಮೆಂಟಿಗೆ, ಹೋಮ್ ಡಿಪಾರ್ಟ್ಮೆಂಟಿಗೆ ಬರ್ದದ್ದೇ ನಾನು. ಸಿ ಬಿ ಐಗೆ ಒಪ್ಪಿಸಿ ಅಂತೇಳಿ ಮುಖ್ಯಮಂತ್ರಿ ಹೇಳಿದ್ದೆ ನಾನು. ಈಗ ಅವ್ರು ಏನು ಪರಿಣಾಮ ಕೊಟ್ಟರು ನಮ್ಮ ಸಂಬಂಧ ಏನಿಲ್ಲ ಅದಕ್ಕೆ. ಅವ್ರು ಏನು ಬೇಕಾದ್ರೆ ಏನು ತನಿಖೆ ಮಾಡಲಿ, ಇನ್ನಷ್ಟು ಮುಂದುವರಿಸಲಿ ತನಿಖೆ, ಇನ್ನಷ್ಟು ತನಿಖೆ ಮುಂದುವರಿಸಲಿ, ಇನ್ನಷ್ಟು ಬೇಕಾದ್ರೆ ಬೇರೆ ಬೇರೆ ದಾರಿ ಸಂಶೋಧನೆ ಮಾಡಲಿ, ನಮಗೇನು ತೊಂದರೆ ಇಲ್ಲ. ಕ್ಷೇತ್ರ ಹೆಸರು ಯಾಕೆ ಎಳೀತಾರೆ ಅಂತ ನಮ್ಗೆ ಗೊತ್ತಿಲ್ಲ. ಅದೇ ಇದ್ರ ಹಿಂದೆ ಯಾವುದೋ ಒಂದು ಅಮಾಯಕ ಹುಡುಗಿಯ ಸಾವಿನ ವಿಷಯ ಇಲ್ಲ, ಕ್ಷೇತ್ರವನ್ನು ಹೇಗಾದರೂ ಮಾಡಿ ಮೈಲೆ ಮಾಡಬೇಕು, ಮಲಿನತೆ ಮಾಡಬೇಕು ಅನ್ನುವಂಥದ್ದು ಖಂಡಿತ ಇದರಲ್ಲಿ ಕಾಣ್ತದೆ. ಹಾಗಾಗಿ ನಮಗೆ ಯಾವುದಕ್ಕೆ ಭಯ ಇಲ್ಲ, ನನಗೆ ಯಾವ ರೀತಿಯಲ್ಲಿ ಭಯ ಇಲ್ಲ, ಸಂಕೋಚ ಇಲ್ಲ, ನನಗೆ ಸಂದೇಹ ಇಲ್ಲ. ಯಾಕೆಂದ್ರೆ ನಾನು ಹೇಗಿದ್ದೇನೆ ಹಾಗೆ ಇದ್ದೇನೆ, ನಿರ್ಮಲವಾಗಿದ್ದೇನೆ. ನಮಗೆ ಅನೇಕ ಬೆಳಿಗ್ಗಿಂದ ಸಂಜೆವರೆಗೆ ಅನೇಕ ಕೆಲಸ ಕಾರ್ಯಗಳಿರೋದ್ರಿಂದ ಯಾವುದು ಮೈಲಿಗೆ ನಮಗೆ ಅಡ್ಡೋದಿಲ್ಲ. ಆದರೆ ಒಂದೇ ಒಂದು ಸಮಸ್ಯೆ ಅಂದರೆ ಅನಾವಶ್ಯಕವಾಗಿ ಯಾಕೆ ಶತ್ರುತ್ವ ಬೆಳೆಸ್ತಾ ಇದ್ದಾರೆ, ಯಾಕೆ ಶತ್ರುತ್ವ ಬೆಳೀತಾ ಇದ್ದಾರೆ, ಶತ್ರುತ್ವಕ್ಕೆ ಕಾರಣ ಏನು?
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ. ಏನನ್ನು ಸಾಧಿಸಿರೋ ಸಂತೋಷ ಇವರ ಮುಖದಲ್ಲಿ ತೇಲಾಡ್ತಾ ಇರೋದನ್ನ ಗಮನಿಸಿದೆ.
ಏ ಸಮೀರ್, ನಿಂಗೇನು ಮಾಡೋಕ್ಕೇನು ಕೆಲಸ ಇಲ್ವಾ? ಮುಸ್ಲಿಮ್ ಆಗ್ಬಿಟ್ಟು ಯಾಕೆ ನಮ್ಮ ಹಿಂದೂ ಧರ್ಮದ ಬಗ್ಗೆ ಮಾತಾಡ್ತಾ ಇದೀಯಾ? ನೀನು ಮುಸ್ಲಿಮ್, ಮುಸ್ಲಿಂ ಬಗ್ಗೆ ಅಷ್ಟೇ ಮಾತಾಡು, ನಮ್ಮ ಧರ್ಮಕ್ಕೆಲ್ಲ ಬರಬೇಡ. ಆ ನೀನು ಮುಸ್ಲಿಮ್ ಮುಸ್ಲಿಮ್ ಆಗಿರೋದ್ ಕಲಿ. ನಮ್ಮ ನಡು ನಮ್ಮ ನಡುವೆ ನಮ್ಮ ಜಾತಿ ಧರ್ಮ ಬಗ್ಗೆ, ನಮ್ಮ ಧರ್ಮದ ಬಗ್ಗೆ, ನಮ್ಮ ದೇವ್ರಗಳ ಬಗ್ಗೆ ಎಲ್ಲ ಮಾತಾಡಬೇಡ ಅಂತ ಕಮೆಂಟ್ ಹಾಕೋ ಬೋಳಿ ಮಕ್ಕಳಿಗೆಲ್ಲ ಹೇಳೋದು ಒಂದೇ ಮಾತು, ನಿಜವಾಗ್ಲೂ ನೀವು ನಿಮ್ಮ ಅಪ್ಪಗೆ ಹುಟ್ಟಿದ್ದೀರಾ? ಸಮೀರ್ ಅವರೇ, ನೀವು ಬಿಟ್ಟಿರಲ್ಲ ವಿಡಿಯೋನ ನೋಡಿದ್ದೀನಿ, ನಿಜವಾಗ್ಲೂ ಇಷ್ಟು ಚೆನ್ನಾಗಿದೆ ಅಂದರೆ ಆ ವಿಡಿಯೋ, ನೀವು ಹೇಳಿರೋ ಪ್ರತಿಯೊಂದು ಮಾತು ಕೂಡ ಅಷ್ಟೇ ಕರೆಕ್ಟಾಗಿದೆ, ನೀವು ಕಲೆಕ್ಟ್ ಮಾಡಿರೋ ಪ್ರತಿಯೊಂದು ಇನ್ಫಾರ್ಮೇಷನ್ ಕೂಡ ಅಷ್ಟೇ ಚೆನ್ನಾಗಿದೆ. ನೀವು ವಿಡಿಯೋ ಮಾಡಿ ಜನರಿಗೆ ಸತ್ಯನ ಹೊರಗಡೆ ತಂದಿದ್ದೀರಾ, ನಾನು ನಿಮಗೆ ಅಪ್ರಿಷಿಯೇಟ್ ಮಾಡ್ತೀನಿ. ಇನ್ನಾಗಲೂ ನಿಮ್ಮ ಒಂದೊಂದು ಪಾಯಿಂಟ್ನ ಒಂದೊಂದು ವಿಷಯನ ಎಷ್ಟು ಸಿನ್ಸಿಯರಾಗಿ ಅದನ್ನು ಸ್ಟಡಿ ಮಾಡಿಬಿಟ್ಟು ಜನರಿಗೆ ಹೆಂಗೆ ಬೇಕೋ ಹಂಗೆ ಅಷ್ಟು ನೀಟಾಗಿ ನೀವು ಅಷ್ಟು ಇನ್ಫಾರ್ಮೇಷನ್ ಕೊಟ್ಟಿದ್ದೀರಾ. ನಿಜವಾಗ್ಲೂ hats off you bro, hats off. ನಿಮಗೊಂದು ನನ್ನ ಕಡೆಯಿಂದ ಸಲಹೆ, ಆದಷ್ಟು ಬೇಗ ನೀವು ನಿಮ್ಮ ಸ್ವಲ್ಪ ಸೇಫ್ಟಿ ಕಡೆ ಗಮನ ಕೊಡಿ. ಸ್ವಲ್ಪ ಆದಷ್ಟು ನೀವು ಸೇಫ್ಟಿಯಲ್ಲಿ ಒಳ ಸ್ವಲ್ಪ ಓಡಾಡಿ, ಸ್ವಲ್ಪ ನೋಡ್ಕೊಂಡ್ಬಿಟ್ಟು ಓಡಾಡಿ, ಸ್ವಲ್ಪ ನೋಡ್ಕೊಂಡ್ಬಿಟ್ಟು ಇರ್ರಿ. ಕೆಲವೊಂದು ಕಣ್ಣುಗಳು ಇವಾಗ ಆಲ್ರೆಡಿ ನಿಮ್ಮ ಮೇಲೆ ಬಿದ್ದಿರುತ್ತೆ, ಪಕ್ಕ ಬಿದ್ದಿರುತ್ತೆ, ಸ್ವಲ್ಪ ನೋಡಿಕೊಂಡು ಇರ್ರಿ. ನಿಮ್ಗೆ ಏನಾದರೂ ಕೂಡ ನಾವು ನಿಮ್ಮ ಜೊತೆ ಇರ್ತೀವಿ, ಕನ್ನಡಿಗರು ಇದ್ದಾರೆ ನಿಮ್ಮ ಜೊತೆ. ನಿಜವಾಗ್ಲೂ ಕನ್ನಡ ಯೂಟ್ಯೂಬ್ ಕಮ್ಯುನಿಟಿಯಲ್ಲಿ ನಿಮ್ಮಂಥವ್ರೊಬ್ರು ಕಂಟೆಂಟ್ ಕ್ರಿಯೇಟರ್ ಇದ್ದಾರೆ ಅಂತೇಳಿ ಖುಷಿ ಆಗ್ತಾ ಇದೆ.